Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ತುಂಬ ದಿನ ಆಗಿತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡಿ, ಸೊ ಇನ್ಮೇಲೆ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, ಹಾಗೆ ಅವಳಿಗೆ ಹುಷಾರಿಲ್ಲದೆ ಆಗೋದು ಮತ್ತು ಒಬ್ಬಳೇ ನೋಡ್ಕೋಬೇಕಲ್ವ, ಸ್ವಲ್ಪ ಕಷ್ಟ ಅಂತ ಆಗ್ತಿತ್ತು. ನನಗೂ ತುಂಬ ಅನ್ನಿಸ್ತಿದೆ ವೀಡಿಯೋಸ್ ಎಲ್ಲ ಹಾಕಬೇಕು ಅಂತ. ಎಲ್ಲರೂ ಕೇಳ್ತಿರೋವಾಗ ನನಗೂ ಮಾಡಬೇಕಂತ ಅನಿಸುತ್ತೆ, ಬಟ್ ಟೈಮೇ ಸಿಗ್ತಿರ್ಲಿಲ್ಲ. ಸೊ ಇನ್ಮೇಲೆ ವೀಡಿಯೋಸ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಟ್ರೈ ಮಾಡೋಣ. ಹಾಗೆ ಈ ವಿಡಿಯೋ ಬಂದು ನ್ಯೂ ಇಯರ್ ದಿನ ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ. ಹಾಗೆ ವಿಡಿಯೋ ಮಾಡೋಣ ಅಂತ ಅನ್ಕೊತೀನಿ, ಮನೆಯಿಂದ ಹೊರಗಡೆ ಹೋಗೋಷ್ಟೊತ್ತಿಗೆ ಮರ್ತೋಗ್ತೀನಿ. ಅವಳನ್ನ ಎತ್ಕೊಂಡು ಅವಳನ್ನ ನೋಡ್ಕೊಳ್ಳೋಷ್ಟೊತ್ತಿಗೆ ವಿಡಿಯೋ ಮಾಡೋ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ. ಸೊ ಇನ್ಮೇಲೆ ಟ್ರೈ ಮಾಡೋಣ ಆದಷ್ಟು. ಹಾಗೆ ಇಸ್ಕಾನ್ ಟೆಂಪಲ್ಗೆ ಬೆಳಗ್ಗೆನೇ ಹೋಗಿದ್ವಿ, ನ್ಯೂ ಇಯರ್ ದಿನ ದೇವ್ರ ದರ್ಶನ ಪಡೆಯೋಣ ಅಂತ. ಹಾಗೆ ನಾನು ಬ್ಯಾಂಗ್ಳೂರಲ್ಲಿ ಇದ್ಕೊಂಡೆ ನಾನು ಇಸ್ಕಾನ್ ಟೆಂಪಲ್ನ ಫಸ್ಟ್ ಟೈಮ್ ನೋಡಿದ್ದೀನಿ. ಯಾರೆಲ್ಲ ನಂತರನೇ ಬ್ಯಾಂಗ್ಳೂರಲ್ಲಿ ಇದ್ಕೊಂಡು ಇನ್ನೂ ಇಸ್ಕಾನ್ ಟೆಂಪಲ್ನ ನೋಡಿಲ್ಲ ಅನ್ನೋರು ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಇದ್ದೀರಾ ಅಂತ. ನನಗಂತೂ ಇಸ್ಕಾನ್ ಟೆಂಪಲಲ್ಲಿ ಇಷ್ಟ ಆಗಿದೆ ಅಂದರೆ ನೀಟ್ನೆಸ್ಸು ಎಷ್ಟು ನೀಟಾಗಿತ್ತು ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ನೀಟಾಗಿತ್ತು. ಎಲ್ಲಿ ಬೇಕಾದರೂ ಕುತ್ಕೋಬೋದಾಗಿತ್ತು, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದರು. ಹಾಗೆ ತುಂಬ ಜಾಗ ಕೂಡ ಇದೆ, ಚಿಕ್ಕದಂತ ಅಲ್ಲ, ಎಷ್ಟು ದೊಡ್ಡದಿದೆ ಅಂದರೆ ಜಾಗ, ದೇವಸ್ಥಾನ ಇರೋದು ತುಂಬಾ ದೊಡ್ಡದಿದೆ. ಈಗ ನೋಡ್ತಿರೋದು ಮಂಟಪ ಥರ ಇದೆಲ್ಲ ಫುಲ್ಲು ಗೋಲ್ಡೇ ಆಗಿರುತ್ತೆ. ಹಾಗೆ ಅಲ್ಲಿ ದೇವರು ಕೂಡ ಅಷ್ಟೇ ಡಿಫ್ರೆಂಟ್ ಆಗಿತ್ತು, ಹಾಗೆ ನೀಟಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕಿಂತ. ಅಲ್ಲಿ ಮೊಬೈಲ್ ಕೂಡ ಅಲೋ ಇಲ್ಲ, ನಾನು ಗೊತ್ತಿಲ್ದಿರೋ ವೀಡಿಯೋ ಮಾಡ್ತಿದ್ದೀನಿ. ಸೊ ಅವರೆಲ್ಲ ಬೈತಾನೆ ಇರ್ತಾರೆ ಮೊಬೈಲ್ ಇಳಿಸಿ ಇಳಿಸಿ ಅಂತ, ಬಟ್ ಸಖತ್ತಾಗಿತ್ತು ನೋಡೋದಕ್ಕೆ ಮಾತ್ರ. ಸೊ ಎಲ್ಲರೂ ಬೇಡ ಅಂದರೂ ಕೂಡ ವೀಡಿಯೋ ಮಾಡ್ತಾನೆ ಇದ್ದರು, ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು ಫಸ್ಟ್ ಟೈಮ್ ಇಸ್ಕಾನ್ ಟೆಂಪಲ್ಗೆ ಹೋಗಿ ನೋಡ್ಕೊಂಬಂದಿದ್ದು. ಹಾಗೆ ಅಲ್ಲಿಂದ ಹೊರಗಡೆ ಬಂದಿದ ತಕ್ಷಣ ನಮಗೆ ಬುಕ್ಸ್ ಎಲ್ಲ ಸಿಗುತ್ತೆ, ರಾಮಾಯಣ ಮಹಾಭಾರತ ಎಲ್ಲ ಶಾಪಿಂಗ್ ಸ್ಟ್ರೀಟ್ ಥರನೇ ಇದೆ. ಬುಕ್ಸು ಮತ್ತು ಕೃಷ್ಣದು ವಿಗ್ರಹಗಳು ಎಲ್ಲ ಸಿಗುತ್ತೆ. ಹಾಗೆ ಮುಂದೆ ಹೋಗ್ತೆ ನಮಗೆ ಸ್ನ್ಯಾಕ್ಸು ಮತ್ತು ಸ್ವೀಟ್ಸು ಎಲ್ಲ ಥರ ನಮ್ಗೆ ಸಿಗುತ್ತೆ, ಒಳಗಡೆನೆ ತಿನ್ಬೋದು ತಗೊಂಡು. ಸೊ ಆ ಥರ ತುಂಬ ದೊಡ್ಡದಾಗಿದೆ ಎಲ್ಲ ಸ್ಪೇಸು, ಎಲ್ಲ ಥರ ಮಾಡಿದ್ದಾರೆ, ನಿಮ್ಗೆ ಏನು ಬೇಕೋ ತಗೊಂಡು ತಿನ್ಬೋದು. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಮೇಲೆ ವೀಡಿಯೋಸ್ ಕೂಡ ಹಾಕ್ತಾ ಇರ್ತೀನಿ. ನನಗೂ ಕೂಡ ತುಂಬ ಬೇಜಾರಿದೆ ವೀಡಿಯೋಸ್ ಹಾಕ್ತಿಲ್ಲ ಅಂತ. ಸೊ ಇನ್ಮೇಲೆ 100% ಟ್ರೈ ಮಾಡ್ತೀನಿ ವೀಡಿಯೋಸ್ ಮಾಡೋದಕ್ಕೆ. ಹಾಗೆ ನೋಡಿ, ನಾವು ಮುಂದೆ ಹೋಗ್ತಾ ಹಿಸ್ಟ್ರಿ ಫುಲ್ಲು ಹಾಕಿದ್ದಾರೆ, ಅಂದರೆ ಯಾವ್ಯಾವ ಇಸ್ವಿಯಲ್ಲಿ ಯಾವ ಥರ ಇತ್ತು ಅಂತೆಲ್ಲ ಫುಲ್ಲು ಹಿಸ್ಟ್ರಿನೇ ಇದೆ. ಸೊ ಅಲ್ಲಿ ಓದಿದ್ರೆ ನೀಟಾಗಿ ನಮ್ಗೆ ಗೊತ್ತಾಗುತ್ತೆ. ನಾನು ಅಂದರೆ ನಾವು ಏನೂ ಓದೋಕ್ಕೆ ಹೋಗಿಲ್ಲ, ಟೈಮ್ ಆಯಿತು ಅಂದ್ಬಿಟ್ಟು ನಾವು ಬೇಗ ಬಂದುಬಿಟ್ವಿ. ಹಾಗೆ ನಮಗೆ ಶಾಪಿಂಗ್ ಸ್ಟ್ರೀಟ್ ಅನ್ನಲ್ಲ ಎಲ್ಲ ಥರ ಸಿಗುತ್ತೆ, ನಿಮ್ಗೆ ಏನೇನು ಬೇಕು ಅಂತ. ಬುಕ್ಸು, ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ ಚಿಕ್ಕ ಚಿಕ್ಕದಾಗೆ ಇದ್ವು. ಆದರೆ ನಾವು ಏನೂ ಈಸ್ಕೊಂಡಿಲ್ಲ ಒಳಗಡೆ. ಸೊ ಎಲ್ಲ ನೋಡಿಕೊಂಡು ಬೇಗನೆ ಹೊರಗಡೆ ಬಂದ್ವಿ. ಬಂದಾದಮೇಲೆ ಪ್ರಸಾದ ಕೊಡ್ತಿದ್ರು. ಸೊ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ ನಾವು. ಸಿಟ್ಟಿಂಗ್ ಹಾಕಿದ್ರು ಊಟ, ಬಟ್ ನಾವು ಹೋಗಿಲ್ಲ. ಅಂದರೆ ಫುಲ್ ರಶ್ ಇತ್ತಂತನ ಇಲ್ಲ ಟೈಮ್ ಆಯಿತು ಅಂತನ ನಾವು ತಗೊಳಕ್ಕೆ ಹೋಗಿಲ್ಲ. ಸೊ ಇಲ್ಲಿ ಪೊಂಗಲ್ ಕೊಡ್ತಿದ್ರು. ಸೊ ಪೊಂಗಲ್ನ ಈಸ್ಕೊಂಡು, ತುಂಬ ಚೆನ್ನಾಗಿತ್ತು ಟೇಸ್ಟು, ಈಸ್ಕೊಂಡು ಹಾಗೆ ಬಂದ್ವಿ. ಹೊರಗಡೆ ಬಂದ್ವಿ ಮನೆಗೆ ಹೋಗಬೇಕು ಅಂತ. ಬಟ್ ಕಾರ್ ಹತ್ರ ಹೋದ್ಮೇಲೆ ನಮ್ಮ ಪ್ಲ್ಯಾನೇ ಚೇಂಜ್ ಆಗೋಯ್ತು. ಸೊ ನಾವು ಮನೆಗಂತೂ ವಾಪಸ್ ಬಂದಿಲ್ಲ. 3 ದಿನ ಹಾಗೆ ಮಂಗ್ಳೂರ್ಗೆ ಹೋಗ್ಬಿಟ್ವಿ. ಮಂಗ್ಳೂರ್ಗೆ ಹೋಗಿದ್ದ ವೀಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಮ್ಮ ಬಂಗಾರಿ ನೋಡಿ ಎಷ್ಟು ಖುಷಿ ಅವಳಿಗೆ ಅಂದರೆ, ಎಲ್ಲಾದರೂ ಹೋಗ್ಬೇಕಂದ್ರೆ ಅಷ್ಟೇ ಖುಷಿಯಾಗಿರ್ತಾಳೆ, ಅಷ್ಟೇ ಎಂಜಾಯ್ ಮಾಡ್ತಾಳೆ ಅವಳು ಕೂಡ ನಮ್ಮ ಥರ ಅಂತ ಹೇಳ್ಬೋದು. ಸೊ ಗೈಸ್, ನೋಡಿದ್ರಲ್ಲ ನಮ್ಮ ನ್ಯೂ ಇಯರ್ ಯಾವ ಥರ ಇತ್ತು ಅಂತ. ಸೊ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಮಂಗ್ಳೂರಿಗೆ ಹೋಗಿದ್ದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Love you, bye bye.